Hi friend, welcome to my GrameenaSogadu YouTube channel. ಎಲ್ಲರಿಗೂ ಗುಡ್ ಮಾರ್ನಿಂಗ್, ಶುಭೋದಯ. ಇವತ್ತಾಗಿದೆ ನಂದು ಹದಿನೆಂಟು ದಿನದ weight loss journey. Eighteen days ಆಯಿತು ನೋಡಿ. ಆರೋಗ್ಯ ಹೆಲ್ತ್ ಪೌಡ್ರ್ ತೊಗೊಳ್ತಿದ್ದೀನಿ ಫಸ್ಟು. ಈಗಾಗಿದೆ ಕರೆಕ್ಟಾಗಿ ಐದು ಗಂಟೆ, ಫೈವ್ ಓ ಕ್ಲಾಕ್. ಬಿಸಿನೀರು ಹಾಕ್ಕೊಳ್ತಾ ಇದ್ದೀನಿ. ನಂತರ ಇವತ್ತು Weight loss ಜರ್ನಿಯಲ್ಲಿ ಏನೆಲ್ಲ ಡಯಟ್ ಫುಡ್ ಇರುತ್ತೆ ಅಂತ ನೆಕ್ಸ್ಟ್ ಹೇಳ್ತೀನಿ. ಈಗ ಇದನ್ನೆಲ್ಲ ಕುಡಿದು ರೆಡಿಯಾಗಿ ಯೋಗಕ್ಕೆ ಹೋಗಿ ಬರ್ತೀನಿ. ಬಾಯ್, ಮತ್ತೆ ಸಿಗೋಣ.
ನೋಡಿ ಫ್ರೆಂಡ್ಸ್, ಈಗಷ್ಟೇ ಮಳೆ ಕಡಿಮೆ ಆಗಿದೆ. ನೋಡಿ ಗಿಡದ ಮೇಲೆಲ್ಲ ಹೇಗೆ ಮಳೆ ನೀರಿದೆ. ಇವತ್ತು ನಾನು ಏನು ಜ್ಯೂಸ್ ಮಾಡ್ಕೊಳ್ತಾ ಇದ್ದೀನಿ ಅಂದರೆ, ನೋಡಿ ಇದು ಶುಗರ್ದು ಇನ್ಸುಲಿನು ಜಾಸ್ತಿ ಮಾಡುತ್ತೆ. ಇದು ಎಲೆ ತಿಂದ್ರೂ ದಿನಕ್ಕೆ ಎರಡು ಎಲೆ ತಿಂದರೂ ಮಾರ್ನಿಂಗು ಒಳ್ಳೆ ಟೇಸ್ಟಿಯಾಗಿ ಹುಳಿ ಹುಳಿಯಾಗಿ ಚೆನ್ನಾಗಿದೆ. ನಮ್ಮ ಬಾಡೀಲಿ ಶುಗರ್ ಇರೋರಿಗೆ ಇನ್ಸುಲಿನ್ನ ಜಾಸ್ತಿ ಮಾಡುತ್ತೆ. ನಾರ್ಮಲಾಗಿರೋರು ಕೂಡ ಒಳ್ಳೆಯದು, ಅವರು ಕೂಡ ತಗೊಳ್ಬೋದು, ಏನೂ ಪ್ರಾಬ್ಲಮ್ ಇಲ್ಲ. ಇವತ್ತು ನೋಡಿ ನಮ್ಮ ಹಿತ್ತಲಲ್ಲಿ ಈ ಇನ್ಸುಲಿನ್ ಗಿಡದ ಎಲೆನ ಕಿತ್ಕೊಂಡು ಜ್ಯೂಸ್ ಮಾಡ್ತಾಯಿದ್ದೀನಿ. ಚಳಿಗೆ ಚೆನ್ನಾಗಿರುತ್ತೆ, ಹುಳಿ ಹುಳಿಯಾಗಿ. ನೋಡಿ ಸೊಪ್ಪು ನೋಡಿ ಫ್ರೆಂಡ್ಸ್, ಇಲ್ಲೊಂದು ಸೊಪ್ಪಿದೆ. ಇದು ತಿಂಗ್ಳಿಗೊಂದು ಸಾರಿ ನೀವು ಒಂದು ಹಿಡಿಯಷ್ಟು ತೊಗೊಂಡು ಚೆನ್ನಾಗಿ ತೊಳೆದ್ಬಿಟ್ಟು ಉಪ್ಪಾಕಿ ಬೇಯಿಸಿ ಸ್ವಲ್ಪ ಈರುಳ್ಳಿ, ಟೊಮೊಟೊ, ಖಾರದ ಪುಡಿ ಹಾಕಿ ಒಗ್ಗರಣೆ ಮಾಡಿ ಅನ್ನದಲ್ಲಿ ಕಲಿಸ್ಕೊಂಡು ಬೆಳಗ್ಗೆ ತಿಂದರೆ ನಿಮಗೆ ಲೂಸ್ ಮೋಷನ್ ಆಗುತ್ತೆ. ನಿಮ್ಮ ಬಾಡಿಯಲ್ಲಿ ಇರುವಂಥ ಕೆಟ್ಟದೆಲ್ಲ ಹೊರಗೆ ಹೋಗುತ್ತೆ, ಕರಳು ಶುದ್ಧೀಕರಣವಾಗುತ್ತೆ. ತುಂಬ ಚೆನ್ನಾಗಿದೆ. ಇದನ್ನು ಬೇದಿ ಸೊಪ್ಪಂತಲೇ ಕರೀತಾರೆ. ತಿಂಗ್ಳಿಗೊಂದು ಸಾರಿ ಮಾಡಿಕೊಂಡ್ರೆ ನಮ್ಮ ಬಾಡಿಯಲ್ಲಿ ಆರೋಗ್ಯ ಕೂಡ ಚೆನ್ನಾಗಿರುತ್ತೆ, ಬೇಡದೆ ಇರೋ ಟ್ಯಾಕ್ಸಿಸ್ ಎಲ್ಲ ಹೊರಗಡೆ ಹೋಗುತ್ತೆ. ನೋಡಿ ಈ ಸೊಪ್ಪು ರಸ ಬೇಕಾದರೆ ತಗೊಳ್ಬೋದು, ನೂರು ಎಮ್ ಎಲ್ಲು. ತುಂಬ ಲೂಸ್ ಮೋಷನ್ ಆಗ್ತಾ ಬರ್ತಾ ಇದ್ದರೆ ಆಗ ಬಿಸಿ ಅನ್ನಕ್ಕೆ ಮೊಸರು ಹಾಕ್ಕೊಂಡು ತಿಂದರೆ ಟಕ್ ಅಂತ ನಿಂತೋಗುತ್ತೆ. ನಮ್ಗೆ ಎಷ್ಟು ಸಾರಿ ಬೇಕೋ ಅಷ್ಟು ಸಾರಿ ಆದಮೇಲೆ ನಾವೇ ಸ್ಟಾಪ್ ಮಾಡ್ಕೊಳ್ಬೋದು.
ನಾನು ಬೇಕು ಅಂದಾಗ ಇದನ್ನು ಉಪಯೋಗಿಸ್ಕೊಳ್ತೀನಿ. ಇದ್ರದ್ದು ಮಸೊಪ್ಪು ಚಟ್ನಿ ತುಂಬ ಟೇಸ್ಟಿಯಾಗಿರುತ್ತೆ. ನೋಡಿ, ಇನ್ನೊಂದು ಸಾರಿ ಗಿಡನ ಉಪಯೋಗಿಸ್ಕೊಳ್ಳಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ಲ. ನೋಡಿ, ಅಶ್ವಗಂಧ ಕಾಯಿಗಳೆಲ್ಲ ಹಣ್ಣಾಗ್ಬಿಟ್ಟಿದೆ, ಬಿಡಿಸ್ಬೇಕು. ತುಂಬಾ ಹಣ್ಣಾಗಿದ್ದಾವೆ, ಎಲ್ಲ ಬಿಡಿಸಿ ಇಡಬೇಕು. ಇನ್ನು ಶುಗರ್ದು ಪೌಡರ್ ಮಾಡಲಿಕ್ಕೆ ಮಿಕ್ಸ್ ಮಾಡ್ತೀನಿ ಇದನ್ನೆಲ್ಲ. ಕೋತಿ ಒಂದು ಎಲೆನೂ ಬಿಡಲ್ಲ, ಆದರೆ ಮಳೆ ಇರೋದ್ರಿಂದ ಕೋತಿ ಜಾಸ್ತಿ ಬರ್ತಾ ಇಲ್ಲ. ಹಾಗಾಗಿ ಈ ಸೊಪ್ಪು ಇನ್ನೂ ಉಳ್ಕೊಂಡಿದೆ, ಇಲ್ಲಾಂದರೆ ಎಲ್ಲ ತಿಂದ್ಬಿಟ್ಟು ಖಾಲಿ ಮಾಡಿಬಿಟ್ಟಿರುತ್ತೆ ಕೋತಿಗಳು. ನೋಡಿ, ಒಂದಿಷ್ಟು ಪ್ರಮಾಣ ತೊಗೊಂಡಿದ್ದೀನಿ. ಇದ್ರ ಜೊತೆ ಬೆಟ್ಟದ ನಲ್ಲಿಕಾಯಿ ಹಾಕ್ತೀನಿ. ಚೆನ್ನಾಗಿ ವಾಶ್ ಮಾಡಿಬಿಟ್ಟು ನಂತರ ಜ್ಯೂಸ ಮಾಡಬೇಕೀಗ. ಈಗ ಮಳೆ ಆಗ್ತಿದೆಯಲ್ಲ, ತಾನಾಗೆ ಹೊಸ ಹೊಸ ಔಷಧಿ ಸಸ್ಯಗಳು ಎಲ್ಲ ಉಟ್ಕೊಳ್ಳುತ್ತೆ. ನೋಡಿ, ಕಿರುನಲ್ಲಿ ಗಿಡ ಎಷ್ಟು ಚೆನ್ನಾಗಿದೆ. ಇದು ಕೂಡ ಒಂದಿನ ಜ್ಯೂಸ್ ಮಾಡ್ಕೊಳ್ಳೋಕ್ಕಾಗುತ್ತೆ. ಅಲ್ಲೊಂದೆರಡು ಕಡ್ಡಿ ಇದೆ. ತುಂಬೆ ಸೊಪ್ಪಿನ ಗಿಡ, ಇದು ಕೂಡ ಜ್ಯೂಸ್ ಮಾಡ್ಕೊಳ್ತೀನಿ. ಇನ್ನು ಮುಂದೆ ಎಲ್ಲ ಇಲ್ಲಿ ಸಿಗುವಂಥ ಸೊಪ್ಪುಗಳನ್ನು ಉಪಯೋಗಿಸಿ ಜ್ಯೂಸ್ ಮಾಡ್ಕೊಳ್ತೀನಿ. ಹಾಗೆ ಕಿಡ್ನಿ ಸ್ಟೋನ್ ಗಿಡ ಇದು. ಕಿಡ್ನಿಯಲ್ಲಿ ಕಲ್ಲಿದ್ರೆ ಇದನ್ನು ಉಪ್ಪಾಕಿ ಒಂದು ಏಲಕ್ಕಿ ಕಾಯಿ ಹಾಕಿ ಒಂದು ಎಂಟು ದಿನ ತಿನ್ನೋದ್ರಿಂದ, ಒಂದು ಲೋಟ ಉಗುರು ಬೆಚ್ಚಗಿರೋ ನೀರು ಕುಡಿಯೋದ್ರಿಂದ ಕಿಡ್ನಿ ಕಲ್ಲು ಕರಗುತ್ತೆ. ಇದು ಕೂಡ ಒಂದಿನ ಜ್ಯೂಸ್ ಮಾಡ್ತೀನಿ, ಮಾಡುವಾಗ ನಿಮಗೆ ವಿಡಿಯೋ ಮಾಡ್ತೀನಿ ಫ್ರೆಂಡ್.
ನೋಡಿ ಫ್ರೆಂಡ್, ಇನ್ಸುಲಿನ್ದು ಶುಗರ್ದು ಇನ್ಸುಲಿನ್ ಸೊಪ್ಪು ನಲ್ಲಿಕಾಯಿ ಹಾಕಿ ಜ್ಯೂಸ್ ಮಾಡ್ಕೊಳ್ತಿದ್ದೀನಿ. ತಿಂತಾ ಇದ್ದೀನಿ. ಎಷ್ಟು ಹುಳಿ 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 ಇದೆ ಅಂದರೆ ಹುಣಸೆ ಹುಳಿ ಥರ ಹುಳಿ ಇದೆ, ಆದರೂ ತುಂಬ ಟೇಸ್ಟಾಗಿದೆ. ನಾನು ಇದ್ರ ಜ್ಯೂಸ್ ಮಾಡ್ತಾಯಿದ್ದೀನಿ. ನೀವು ಕೂಡ ನಿಮ್ಮ ಮನೇಲಿ ಇದ್ದರೆ ಇದ್ರ ಜ್ಯೂಸ್ ಮಾಡ್ಕೊಳ್ಳಿ. ಬಾಡಿನಲ್ಲಿ ಇನ್ಸುಲಿನು ಜಾಸ್ತಿ ಆಗುತ್ತೆ, ಶುಗರ್ ಅವ್ರಿಗೆ ಒಳ್ಳೆಯದು. ಶುಗರ್ ಇಲ್ಲದೆ ಇದ್ದವರು ಕುಡಿಬೋದು, ಇರೋರು ಕುಡಿಬೋದು, ಏನು ತೊಂದರೆ ಆಗಲ್ಲ. ಮಾಮೂಲಿ ಬೆಟ್ಟದ ನೆಲ್ಲಿಕಾಯಿ ಕ್ಯಾಲ್ಶಿಯಮ್ ಇದೆ, ಅದು ಕೂಡ ಶುಗರ್ ಅವ್ರಿಗೆ ತುಂಬ ಒಳ್ಳೆಯದು. ನಾರ್ಮಲ್ ಇರೋರಿಗೂ ಕೂಡ ಬಾಡಿನಲ್ಲಿ ಕ್ಯಾಲ್ಸ್ ಕ್ಯಾಲ್ಶಿಯಮ್ಮು ಜಾಸ್ತಿ ಆಗುತ್ತೆ. ಅದು ಅದರಿಂದ ಈ ಜ್ಯೂಸನ್ನ ಇವತ್ತು ಮಾಡ್ತಾಯಿದ್ದೀನಿ. ಈ ಎಲೆಗಳು ನಲ್ಲಿಕಾಯಿ, ಒಂದೆರಡು ನಲ್ಲಿಕಾಯಿ ತೊಗೊಳ್ತೀನಿ. ಎಲೆ ಎಲ್ಲ ಕಟ್ ಮಾಡಿ ನಲ್ಲಿಕಾಯಿ ಕಟ್ ಮಾಡಿ ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಗ್ರೈಂಡ್ ಮಾಡ್ಕೊಂಡು ಜ್ಯೂಸ್ ಮಾಡ್ಕೊಂಡು ಬರ್ತೀನಿ. Okay done.
ನೋಡಿ ಫ್ರೆಂಡ್, ಇನ್ಸುಲಿನ್ ನಲ್ಲಿಕಾಯಿ, ಇನ್ಸುಲಿನ್ ಸೊಪ್ಪು ನಲ್ಲಿಕಾಯ್ದು ಜ್ಯೂಸ್ ರೆಡಿ ಆಯಿತು. ಟೇಸ್ಟ್ ಮಾಡೋಣ ಹೇಗಿದೆ ಅಂತ.
ವಾವ್ ವಾವ್, ಹುಳಿ ಹುಳಿಯಾಗಿ ಸ್ವಲ್ಪ ಖಾರ ಖಾರವಾಗಿ ಎರಡೂ ಕೂಡ ಮಿಕ್ಸಿಂಗ್ ಆಗಿ ಟೇಸ್ಟಿ ಟೇಸ್ಟಿಯಾಗಿದೆ. ನೀವು ಕೂಡ ಮಾಡ್ಕೊಳ್ಳಿ. ಇವತ್ತು ಹದಿನೆಂಟನೇ ದಿನದ Weight loss ಜರ್ನಿನಲ್ಲಿದ್ದೀನಿ. ಮಾರ್ನಿಂಗ್ ನನ್ನ ಡಯಟ್ ಜ್ಯೂಸ್ ಇದು. ಡಯಟ್ ಇಲ್ಲ ಅಂದರೂ ನಾನು ದಿನಕ್ಕೊಂದು ಜ್ಯೂಸು ಕಂಪಲ್ಸರಿ ಕುಡ್ದೇ ಕುಡಿತೀನಿ. ನಾನು ಹೇಗಿದ್ರು ಮಾಡ್ಕೊಳ್ತೀನಲ್ಲ, ಅದಕ್ಕೆ ನೀವು ಮಾಡ್ಕೊಳ್ಳಿ ಅಂತ ಡೈಲಿ ಹಾಕ್ತಾ ಇದ್ದೀನಿ ವಿಡಿಯೋನ. ವಾ ವಾ ವಾ, ಸೂಪರ್ ಸೂಪರ್ ಸೂಪರ್. ದಿನಕ್ಕೊಂದು ಜ್ಯೂಸು ನಮ್ಮ ಆರೋಗ್ಯಕ್ಕೆ. ಓಕೆ ಫ್ರೆಂಡ್, ಮತ್ತೆ ಸಿಗೋಣ ಲಂಚಿಗೆ. ನಮ್ಮ ಪಾಪುಗೆ ಬಸ್ ಬಂತು, ಓಡ್ತಾ ಇದ್ದಾನೆ ಬ್ಯಾಗ್ ತಗೊಂಡು. ಪಾರ್ಕಲ್ಲಿ ಆಟ ಆಡ್ತಿದ್ದ, ಅವನ್ನ ಕಳ್ಸೋದಕ್ಕೆ ಅವನ ಫ್ರೆಂಡ್ಸ್ ಎಲ್ಲ ಬಂದು ನಿಂತಿದ್ದಾರೆ. ಸ್ಕೂಲ್ ಬಸ್ ಬಂತು, ಹೋಗ್ತಾ ಇದೆ. ಅವನ ಫ್ರೆಂಡ್ಸ್ಗೆ ಬಾಯ್ ಬಾಯ್ ಮಾಡ್ತಾ ಇದ್ದಾನೆ. ನೋಡಿ ಫ್ರೆಂಡ್, ಬೇಕ್ ಬ್ರೇಕ್ಫಾಸ್ಟಿಗೆ ಸ್ವಲ್ಪ ಹಡ್ಲಕಾಯಿ ಬೇಯಿಸಿಟ್ಕೊಂಡಿದ್ದೆ, ಹಾಗೆ ಸ್ವಲ್ಪ ಬೆಂಡೆಕಾಯಿನ ಹುರಿದಿಟ್ಕೊಂಡಿದ್ದೆ, ಸ್ವಲ್ಪ ಹಿಟ್ಟಿದೆ ನಿನ್ನೆದು, ಅದನ್ನೇ ಎಲ್ಲ ಸೇರಿಸ್ಬಿಟ್ಟು ಸ್ವಲ್ಪ ಕಡಲೆಬೇಳೆ, ಜೀರಿಗೆ, ಸಾಸಿವೆ, ಕರಿಬೇವಿನ ಸೊಪ್ಪು ಎಣ್ಣೆಗೆ ಹಾಕಿ ಫ್ರೈ ಮಾಡಿಕೊಂಡು ಇವಾಗ ಎರಡು ಮಿಕ್ಸ್ ಮಾಡಿ ಪಲ್ಯ ಮಾಡ್ಕೊಳ್ತಾ ಇದ್ದೀನಿ. ಒಂದು ಹಸಿಮೆಣಸಿಕಾಯಿ ಕೂಡ ಹಾಕ್ಕೊಂಡಿದ್ದೀನಿ. ಇವತ್ತಾಗಿದೆ ನಂದು ವೆಯ್ಟ್ ಲಾಸ್ದು ಡೈ ಡಯಟ್ ಫುಡ್ಡು. ಈ ದಿನದ Weight loss diet food ಜೊತೆಗೆ ಜೊತೆಗೆ ಸ್ವಲ್ಪ ರಜ್ಮಾ ಕಾಳನ್ನ ಬೇಯಿಸ್ಕೊಂಡಿದ್ದೀನಿ, ಅದ್ರದ್ದು ಸ್ವಲ್ಪ ನೀರಿದೆ. ಇದನ್ನು ಇದ್ರ ಜೊತೆಗೆ ಮಿಕ್ಸ್ ಮಾಡಿ ರುಬ್ಬಿಟ್ಟು ಒಂದು ಸೂ ಸ್ಮೂತ್ ಒಂದು ಸೂಪ್ ಮಾಡ್ಕೊಳ್ತೀನಿ. ನಂತರ ಇದು ರಾತ್ರಿ ಮಾಡಿದ್ದೆ ಸೊಪ್ಪಿನ ಸಾರು, ಸೊಪ್ಪು ಇಷ್ಟಿದೆ, ಬೇಕು ಅಂದರೆ ಇದನ್ನು ಸ್ವಲ್ಪ ಸೇರಿಸ್ಕೊಂಡು ತಿಂತೀನಿ. ಇಷ್ಟೇ ಇವತ್ತು ಬ್ರೇಕ್ಫಾಸ್ಟ್ ನಂದು. ಮಧ್ಯಾಹ್ನ ನಾವು ಹೊರಗಡೆ ಹೋಗ್ತಾ ಇದ್ದೀವಿ, ದೇವಸ್ಥಾನದಲ್ಲಿ ಪೂಜೆ ಇದೆ, ಅಲ್ಲೇ ಊಟ ಇರುತ್ತೆ. ಊಟದಲ್ಲಿ ಏನಿರುತ್ತೆ, ರೈಸ್ ಒಂದ್ಬಿಟ್ಟು, ಸ್ವೀಟ್ ಒಂದ್ಬಿಟ್ಟು, ಇನ್ನು ಕೋಸಂಬರಿ ಇರ್ಬೋದು, ಮತ್ತು ಮಜ್ಜಿಗೆ ಇರ್ಬೋದು, ಪಲ್ಯ ಇರ್ಬೋದು, ಕಾಳು ಗೊಜ್ಜಿರ್ಬೋದು, ಸಾಂಬಾರು ಒಳಗಡೆ ಇರೋ ತರಕಾರಿ ಇರ್ಬೋದು, ಇಷ್ಟು ಕೂಡ ತಿನ್ಬೋದು. ಸೈಡ್ಸ್ ಡಿಶ್ ಏನಿರುತ್ತೆ ಅದನ್ನು ತಿನ್ಕೊಳ್ತೀನಿ. ಇವತ್ತಿನ ಮಧ್ಯಾಹ್ನದ ಲಂಚ್ ಅದೇ. ಇನ್ನು ಡಿನ್ನರ್ಗೆ ಸಿಗೋಣ. ಡಿನ್ನರ್ಗೆ ಏನಂತ ಹೇಳ್ತೀನಿ ಫ್ರೆಂಡ್, ಏನು ಮಾಡ್ಕೊಳ್ಬೇಕಂತ.
ಡಿನ್ನರ್ ಮಾಡ್ಕೊಳ್ಳುವಾಗ ವಿಡಿಯೋ ಮಾಡ್ತೀನಿ. ಓಕೆ, ಬಾಯ್. ನೋಡಿ, ಪಲ್ಯ ರೆಡಿ ಆಯಿತು. ಈಗ ಈಗ ಸೂಪ್ ಮಾಡ್ಕೊಳ್ಬೇಕು. ನೋಡಿ, ಸೂಪ್ ಮಾಡಲಿಕ್ಕೆ ರಸ್ಮ ಕಾಳನ್ನ ರುಬ್ಕೊಂಡಿದ್ದೀನಿ. ಇದು ಉಪ್ಸಾರು ಕೂಡ ಉಳಿದಿದೆ, ಇದು ಕೂಡ ಅದ್ರ ಜೊತೆಗೆ ಸೇರಿಸ್ಕೊಳ್ತೀನಿ. ಕುದಿಸುವಾಗ ಚೆನ್ನಾಗಿರುತ್ತೆ. ಸ್ವಲ್ಪ ಉಪ್ಸಾರು ಖಾರ ಹಾಕ್ಕೊಂಡು ಕುದಿಸಿದ್ರು ಕೂಡ ತುಂಬ ಟೇಸ್ಟಿಯಾಗಿರುತ್ತೆ. ನೋಡಿ ಫ್ರೆಂಡ್ಸ್, ಸೂಪ್ಗೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಸ್ವಲ್ಪ ತುಪ್ಪ ಹಾಕ್ಕೊಳ್ತಿದ್ದೀನಿ. ಹೇಗೆ ಮಾಡ್ಕೊಳ್ಳೋದು ಅಂತ ಆಗಲೇ ವಿಡಿಯೋದಲ್ಲಿ ತೋರಿಸಿದ್ದೀನಿ, ಆದರೂ ಮಾಡ್ಕೊಳ್ತಿದ್ನಲ್ಲ, ಅದಕ್ಕೋಸ್ಕರ ವಿಡಿಯೋ ಮಾಡ್ತಾ ಇದ್ದೀನಿ. ಈಗ ಸ್ವಲ್ಪ ಸಾಸಿವೆ, ಜೀರಿಗೆ, ಕರಿಬೇವಿನ ಸೊಪ್ಪು ಹಾಕ್ಕೊಳ್ತಿದ್ದೀನಿ. ಅದು ಚೀಟಪಟ ಅನ್ಬೇಕು. ನೋಡಿ ಫ್ರೆಂಡ್, ಬೆಳಗ್ಗೆಯಿಂದ ಕೆಲಸ ಕೆಲಸ ಕೆಲಸ, ಎಷ್ಟು ಕೆಲಸ ಅಂತ. ಐದು ಗಂಟೆಗೆ ಎದ್ದೆ, ಯೋಗಕ್ಕೆ ಹೋಗಿದ್ದೆ, ಎಕ್ಸಸೈಸ್ ಮಾಡಿ ವಿಡಿಯೋ ಮಾಡಿದ್ದೀನಿ ಯೂಟ್ಯೂಬ್ಗೆ. ಮತ್ತು ನಮ್ಮ ಪಾಪುನ ಸ್ನಾನ ಮಾಡಿಸಿ, ತಿಂಡಿ ಮಾಡಿಸಿ, ಅವನಿಗೆ ಸ್ನ್ಯಾಕ್ಸು ಬಾಕ್ಸು ಎಲ್ಲ ರೆಡಿ ಮಾಡಿ ಅವನಿಗೆ ಬಸ್ ಫಸ್ಟಲ್ಲಿ ಎಂಟು ಗಂಟೆಗೆ ರೆಡಿ ಮಾಡಿದೆ. ಅವನು ಸ್ಕೂಲಿಗೆ ಹೋದ. ಈಗ ಮನೇಲಿರೋರಿಗೆ ತಿಂಡಿ ರೆಡಿ ಮಾಡಿ ಇಟ್ಟಿದ್ದೀನಿ. ಇದು ನನಗೆ ಮಾಡಿಟ್ಬಿಟ್ಟು ಈಗ ಸ್ನಾನಕ್ಕೆ ಹೋಗ್ತಿದ್ದೀನಿ. ಸ್ನಾನದಿಂದ ಬಂದು ಪೂಜೆ ಮುಗಿಸಿ ಆಮೇಲೆ ನಂದು ಡಯಟ್ ಫುಡ್ಡೆಲ್ಲ ಬ್ರೇಕ್ಫಾಸ್ಟಿಗೆ ತೊಗೊಂಡು ನಂತರ ರೆಡಿಯಾಗಿ ನಾನು ದೇವಸ್ಥಾನಕ್ಕೆ ಹೋಗ್ಬೇಕು. ಇವತ್ತು ಶನೇಶ್ವರ ಸ್ವಾಮಿಯ ಜಯಂತಿಯಂತೆ, ಅದಕ್ಕೋಸ್ಕರ ಅದಕ್ಕೋಸ್ಕರ ನಮ್ಮ ಮನೆ ಪಕ್ಕದವರು ಇನ್ವೈಟ್ ಮಾಡಿದ್ದಾರೆ, ನಾವು ಹೋಗ್ತಾ ಇದ್ದೀವಿ. ಅಲ್ಲೇ ಏನು ಊಟ ಇರುತ್ತೆ, ರೈಸ್ ಒಂದ್ಬಿಟ್ಟು ಸ್ವೀಟ್ ಒಂದ್ಬಿಟ್ಟು ಇನ್ನೆಲ್ಲ ತಿಂತೀನಿ. ವಿಡಿಯೋ ಮಾಡ್ಲಿಕ್ಕೆ ಆಗೋಲ್ಲ ಮಧ್ಯಾಹ್ನದ್ದು. ನೈಟ್ ಏನು ಡಿನ್ನರ್ ಮಾಡ್ಕೊಳ್ತೀನಿ ಮಾಡ್ತೀನಿ ಫ್ರೆಂಡ್. ಇಷ್ಟ ಆಗಿತ್ತು ಇವತ್ತಿನ ಜರ್ನಿ. ಇನ್ನು ಕಿಚನ್ ಕ್ಲೀನ್ ಮಾಡಬೇಕು, ಮನೆ ಕ್ಲೀನ್ ಮಾಡಬೇಕು, ಪಾತ್ರೆ ತೊಳೆಯೋದಿದೆ. ಒಂದು ರೌಂಡ್ ತೊಳೆದಿದ್ದೀನಿ, ಮತ್ತೆ ಒಂದು ರೌಂಡ್ ತೊಳೆಯೋದಿದೆ. ಓಕೆ ಫ್ರೆಂಡ್, ಬಾಯ್, ಸಿಗೋಣ ಮತ್ತೆ ಈವ್ನಿಂಗ್ ಬ್ರೇಕ್ ಈವ್ನಿಂಗ್ ಡಿನ್ನರ್ಗೆ ಸಿಗೋಣ. ಹಾಂ ನೋಡಿ ಫ್ರೆಂಡ್, ಮತ್ತೆ ನಾನು ಹೇಳೋದೇ ಮರ್ತೆ ನಿಮಗೆ. ಇದಿನ್ನು ಯಾಕೆ ಚಿಟಪಿಟ ಅಂತ ಇಲ್ಲ, ಕಾಯಕ್ಕೆ ಮುಂಚೆನೆ ಹಾಕ್ಬಿಟ್ಟಿದ್ದೀನಿ ನೋಡಿ. ಈಗ ಚಿಟಪಿಟ ಅಂತ ಇದೆ, ಸ್ವಲ್ಪ ಹಿಂಗೆ ಹಾಕೊಳ್ಳೋಣ. ಒಳ್ಳೆ ಘಮ ಇರುತ್ತೆ ಫ್ರೆಂಡ್. ಹಿಂಗೆ ಹಾಕ್ಬಿಟ್ರೆ ಅದರ ಟೇಸ್ಟೇ ಒಂಥರ ಚೇಂಜ್ ಆಗಿಬಿಡುತ್ತೆ. ನನಗಂತೂ ಹಿಂಗಂದ್ರೆ ತುಂಬ ಇಷ್ಟ. ನೋಡಿ, ಈ ಕಪ್ಪಲ್ಲಿ ಒಂದು ಕಪ್ ಸೂಪ್ ಮಾಡ್ಕೊಳ್ತಿದ್ದೀನಿ ಪಲ್ಯದ ಜೊತೆಲಿ. ಪಲ್ಯ ಕೂಡ ಎಷ್ಟು ಮಾಡ್ಕೊಂಡಿದ್ದೀನಿ, ಸಾಕು. ಒಂದು ಕಪ್ ಪಲ್ಯನೂ ಒಂದು ಒಂದು ಕಪ್ಪು ಸೂಪು. ನೋಡಿ ಫ್ರೆಂಡ್ಸ್, ಸ್ನಾನ ಆಯಿತು, ಪೂಜೆ ಆಯಿತು. ನಮ್ಮದೊಂದು ಪುಟ್ಟದೊಂದು ದೇವರ ಕೋಣೆ.
ನೋಡಿ, ಶಿವ, ಗಣಪತಿ, ಕೃಷ್ಣ. ಹಾಗೆ ನಾನು ಪೂಜೆ ಮಾಡಿ ಔಷಧಿ ಕೊಡುವಂಥ ದೇವರು ಧನ್ವಂತರ ಸ್ವಾಮಿ, ಧನ್ವಂತರಿ ಸ್ವಾಮಿಯವರು. ನಾನು ಈ ದೇವರಿಗೆ ಫಸ್ಟ್ ಪೂಜೆ ಮಾಡಿ ಔಷಧಿನ ಕೊಡೋದು. ಇದರಲ್ಲೊಂದು ಪುಟ್ಟದು ಬಲಮುರಿ ಗಣಪತಿ ದೇ ದೇವರಿದೆ ಗಣೇಶಂದು. ಇದು ನನ್ನ ಮಗ ತುಂಬ ತುಂಬ ಅಂದರೆ ಅವನು ಇನ್ನೂ ಪಿ ಯು ಸಿ ಓದ್ತಾ ಇದ್ದ ನಮ್ಮ ದೊಡ್ಡ ಮಗ. ಆವಾಗ ನನಗೆ ಬರ್ತಡೇಗೆ ಗಿಫ್ಟ್ ಕೊಟ್ಟಿದ್ದು ಬಲಮುರಿ ಗಣಪತಿ. ನಾನು ಎಷ್ಟು ಜೋಪಾನವಾಗಿ ಕಾಪಾಡ್ಕೊಂಡಿದ್ದೀನಿ, ಎಷ್ಟು ಚೆನ್ನಾಗಿದೆ ನೋಡಿ. ಅವನು ಮೊದಲನೇ ಗಿಫ್ಟ್ ಇದು, ಪುಟಾಣಿದು. ಎಲ್ಲಿ ಹುಡುಕ್ತಾ ಅಂತ ಗೊತ್ತಿಲ್ಲ, ತುಂಬ ಇಷ್ಟ ಆಯಿತು ನನಗೆ, ಭಾಳ ಖುಷಿಪಟ್ಟೆ. ನೋಡಿ ಫ್ರೆಂಡ್, ಈಗ ಬ್ರೇಕ್ಫಾಸ್ಟ್ ಮಾಡ್ತಾಯಿದ್ದೀನಿ. ಹದಿನೆಂಟನೇ ದಿನದ ವೆಯ್ಟ್ ಲಾಸ್ದು ಫುಡ್ ಇದು. ಸ್ವಲ್ಪ ಆಪಲ್ ತೊಗೊಂಡಿದ್ದೀನಿ, ಮತ್ತು ಸೌತೆಕಾಯಿ ತೊಗೊಂಡಿದ್ದೀನಿ, ಒಂದು ಸೂಪ್ ತೊಗೊಂಡಿದ್ದೀನಿ ರಜ್ಮಾ ಕಾಳ್ದು ಹೇಗೆ ಮಾಡೋದು ಅಂತ ಹೇಳ್ಕೊಂಡಿದ್ದೀನಿ, ಮಿಕ್ಸಿಂಗ್ದು ಪಲ್ಯ ತೊಗೊಂಡಿದ್ದೀನಿ. ಓಕೆ, ಟೇಸ್ಟ್ ನೋಡೋಣ ಬನ್ನಿ. ಹಾಯ್ ಫ್ರೆಂಡ್, ಹೇಗಿದೆ ಟೇಸ್ಟ್ ನೋಡೋಣ ಸೂಪ್ದು. ಸೂಪರ್ ಸೂಪರ್ ಸೂಪರಾಗಿದೆ, ಸಖತ್ತಾಗಿದೆ, ಒಳ್ಳೆ ಟೇಸ್ಟ್. ಪಲ್ಯ ಅದು ಕೂಡ ಸೂಪರಾಗಿದೆ. ಜೊತೆಗೆ ಆಪಲು, ಸೌತೆಕಾಯಿ. ಮಳೆ ಬರ್ತಾ ಇದೆ. ಇವತ್ತು ಶನೇಶ್ವರ ಸ್ವಾಮಿಯ ಜಯಂತ್ಯೋತ್ಸವ ಇದೆಯಂತೆ. ಸ್ನಾನ ಪೂಜೆ ಎಲ್ಲ ಆಯಿತು. ಈಗ ದೇವಸ್ಥಾನಕ್ಕೆ ಹೋಗಬೇಕು ರೆಡಿ ಆಗಿಬಿಟ್ಟು. ಇವತ್ತಿಂದು ಬ್ರೇಕ್ಫಾಸ್ಟು ಇಷ್ಟೇ. ಮತ್ತೆ ಡಿನ್ನರ್ ಏನಿರುತ್ತೆ ನೋಡ್ತೀನಿ, ಬಂದಮೇಲೆ ವೀಡಿಯೋ ಮಾಡ್ತೀನಿ. ಮಧ್ಯಾಹ್ನದೆಲ್ಲ ಹೇಳ್ತೀನಿ ಏನೇನು ತೊಗೋತೀನಿ ಅಂತ. ಎರಡು ಲೀಟ್ರು ನೀರು ತೊಗೊಂಡೋಗ್ತೀನಿ, ಕುಡಿತಾ ಇರ್ತೀನಿ ಅಲ್ಲಿ ಊಟ ಬಡಿಸೋವರೆಗೂ. ಆಮೇಲೆ ಏನಿರುತ್ತೆ ನೋಡೋಣ.
ಒಂದು ಕಪ್ ಸೂಪು, ಒಂದು ಕಪ್ ಪಲ್ಯ ಸಾಕಲ್ವಾ? ಸಾಕು ಸಾಕು ಸಾಕು, ಮಸ್ತ್. ನೋಡಿ ಫ್ರೆಂಡ್, ಈ ದಿನದ ಡಿನ್ನರು. ಇದಕ್ಕೆ ಸ್ವಲ್ಪ ಈ ಚಪಾತಿಗೆ ಪಾಲಕ್ ಸೊಪ್ಪು, ಸ್ವಲ್ಪ ಮೆಣಸಿನ್ಕಾಯಿ, ಶುಂಠಿ ಹಾಕಿ ರುಬ್ಕೊಂಡಿದ್ದೀನಿ. ಹಾಗೆ ಚಪಾತಿ ಒಂದು ತೊಗೊಂಡಿದ್ದೀನಿ, ಒಂದೇ ಚಪಾತಿ. ಲೈಟಾಗೆ ಹೊರಗಡೆ ಹೋಗಿದ್ವಿ ನಾವು, ಬರೋದು ಸ್ವಲ್ಪ ಲೇಟ್ ಆಯಿತು. ಈಗಾಗಿದೆ ಟೈಮು ಆರು ಕಾಲು ಗಂಟೆ ಆಗಿದೆ. ನೋಡಿ, ಸೊಪ್ಪಿನ ಪಲ್ಯ ಇತ್ತು, ಇದನ್ನೇ ಬಿಸಿ ಮಾಡಿ ತೊಗೊಂಡಿದ್ದೀನಿ. ಇದು ಚಟ್ನಿ, ಸ್ವಲ್ಪ ಕಾಯಿ ಚಟ್ನಿ. ಇದಾಗಿದೆ ಇವತ್ತು ಹದಿನೆಂಟನೇ ದಿನದ night weight loss diet dinner. ಇದಾದ ನಂತರ ಸ್ವಲ್ಪ ವಾಕ್ ಮಾಡಿಬಿಟ್ಟು ಒಂದು ಲೋಟ ಬಿಸಿ ನೀರು ಕುಡಿದು ಮಲ್ಕೊಳ್ತೀನಿ. ಮತ್ತೆ ಸಿಗೋಣ ನಾಳೆ. Okay, bye friends, good night.